ನಮಸ್ಕಾರ ಎಲ್ಲ ರೈತರಿಗೂ ಆ, ನಮಸ್ಕಾರ. ನನ್ನ ಹೆಸರು ಗಂಗಪ್ಪ ಈಶ್ವರಪ್ಪ ಕಾಲ್ವಾಡ್ ಅಂತೇಳಿ. ನಾವು ಆ, ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಮೊರಬ್ ಗ್ರಾಮದ ಒಬ್ಬ ಸಣ್ಣ ರೈತರು. ಈಗ ನಮ್ಮ ಜಮೀನು ಬಂದು ಆ, ನಮ್ಮ ಓನ್ ಅಂದ್ರೆ ನಮ್ಮ ಹೆಸರಿನಲ್ಲಿರುವಂಥ ಜಮೀನು ಹನ್ನೆರಡು ಎಕರೆ ಜಮೀನು ಇದೆ. ಆ ಜಮೀನಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ಆ ವ್ಯವಸಾಯದ ಜೊತೆಗೆ ನಾವು ಆ, ಉಪಕಸಬಾಗಿ ಆ, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಈ ತರ ಅನೇಕ ಉಪಕಸಬಾಗಿ ಕೃಷಿಯ ಜೊತೆಗೆ ನಾವು ಆ, ಉಪಕಸಬನ್ನ ಕೂಡ ಮಾಡ್ತಾ ಇದ್ದೇವೆ. ಅದರಿಂದ ನಮಗೆ ಈಗ ಬಹಳ ಲಾಭದಾಯಕ ಅನಿಸಿದೆ. ನಾವು ಕೃಷಿಯಾಗಿ ಒಂದು ನಾಲ್ಕು ಬೆಳೆಗಳನ್ನ ಬೆಳಿತಾ ಇದ್ದೀವಿ. ಹತ್ತಿ, ಹಾಗೆ ಗೋವಿನ ಜೋಳ, ಈರುಳ್ಳಿ ಮತ್ತು ಹೆಸರನ್ನ ಈಗ ಮುಂಗಾರು ಬೆಳೆಯಾಗಿ ಬಿತ್ತನೆ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಊರ ಊರ ಸಮೀಪನೇ ಇರುವಂತ ಒಂದು ನಾಲ್ಕು ಎಕರೆ ಜಮೀನಾಗ ನಾವು ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವಂತ ಪೌಡರ್ ಅಂದ್ರ ಮೇವನ್ನ ಇಲ್ಲೇ ನಾವು ಆ ಹೊಲದಾಗನ ಬೆಳೆಯಾಕತ್ತೇವ್ರಿ. ಕೃಷಿಯ ಜೊತೆಗೆ ಉಪಕಸಬಾಗಿ ಈ ಕುರಿ ಸಾಕಾಣಿಕೆಯನ್ನ ಶುರು ಮಾಡಿದ್ವಿ. ಆ ಕುರಿ ಸಾಕಾಣಿಕೆ ಶುರು ಮಾಡಿದಾಗ ನಮಗ N L M ಅಂತೇಳಿ ಒಂದು ಯೋಜನೆ ಅಂತ ಐತೆ ಅಂತ ಗೊತ್ತಾಯ್ತು. ಆ ಯೋಜನೆ ಒಳಗೆ ಒಂದ್ ಕೋಟಿ ರೂಪಾಯಿದ್ದು ಒಂದ್ ಐದ್ನೂರು ಕುರಿ ಇಪ್ಪತ್ತೈದು ಟಗರನ್ನ ಸಾಕಾಣಿಕೆಯನ್ನ ಮಾಡ್ತಾ ಇದ್ವಿ. ಬನ್ನಿ, ಆ ಶೆಡ್ ಅನ್ನ ನಾವೀಗ ತೋರಿಸ್ತೇವೆ ತಮಗೆಲ್ಲ. ಕೋಟಿ ರೂಪಾಯಿ ವೆಚ್ಚದೊಳಗ ಒಂದು N L M ಯೋಜನೆ ಒಳಗ ಈ ಕುರಿ ಶೆಡ್ ಅನ್ನ ಮಾಡಿದೀವಿ. ಹೈಟೆಕ್ ಮಾದರಿ ಒಳಗ ಈ ಕುರಿ ಶೆಡ್ ಅನ್ನ ಮಾಡಿದೀವಿ. ಇದೇ ನಮ್ಮ ಕುರಿ ಶೆಡ್. ಇಲ್ಲಿ ನಮ್ಮ ಒಂದ್ ಐದ್ನೂರು ಕುರಿ, ಒಂದ್ ಇಪ್ಪತ್ತೈದು ಟಗರ್ ಇದಾವ. ನಾವು ಈ ಶೆಡ್ನೊಳಗ ಏನೇನ್ ಮಾಡೇವ ಅಂದ್ರೆ ಫೀಡಿಂಗಿಗೆ ಈ ತರ ಎಲ್ಲಾ ಪೈಪ್ ಮಾಡಿದೀವಿ. ಆಮೇಲೆ ಎಲ್ಲಾ ಅವ್ರು ಮಾಡಿದಂತ ಹಿಕ್ಕಿ ಹಿಕ್ಕಿ ಎಲ್ಲಾ ತೆಳಗ್ ಬೀಳಾಕ ಅದಕ್ಕ ಆ, ಈ- ಈ ತರ ಮ್ಯಾಟ್, ಹೈಟೆಕ್ ಮಾದರಿ ಒಳಗ ಮ್ಯಾಟ್ ಅನ್ನ ಜೋಡಣೆ ಮಾಡ್ಕೊಂಡು ಆಟದ ಮಾದರಿ ಒಳಗ ಕೊಟ್ಟಿಗೆ ಪದ್ಧತಿಯನ್ನ ಮಾಡೀವಿ. ಮತ್ತ ನೀರ್ ಕೂಡ ಅವು ಆಟೋ ಡ್ರಿಂಕರ್ ಅನ್ನ ಮಾಡಿದೀವಿ ನಾವು, ಅಳವಡಿಸಿದ್ವಿ. ಅಂದ್ರೆ ನೀರ್ ಯಾವುದೇ ರೀತಿ ವೇಸ್ಟ್ ಆಗಬಾರದು, ಮತ್ತ ಆ, ಏನು ಒಂದ್ ಕುಡ್ದದ್ದು ಇನ್ನೊಂದು ಕುಡಿಬಾರ್ದು. ಆ ತರ ಒಂದು ಆಟೋ ಡ್ರಿಂಕರ್ ಕೂಡ ಅಳವಡಿಸ್ಕೊಂಡು ಆ, ಒಂದು ಹೈಟೆಕ್ ಮಾದರಿ ಒಳಗೆ ಶೆಡ್ ಮಾಡಿದೀವಿ. ಇದರಲ್ಲಿ ಬಹಳ ಈಸಿಯಾಗಿ ಮೇವು ತಿನ್ನಕ್ ಬರುವಂಗ ಒಂದೊಂದು ಕಂಪಾರ್ಟ್ಮೆಂಟ್ ಏನ್ ಮಾಡೀವಿ, ಆ ಕಂಪಾರ್ಟ್ಮೆಂಟ್ ಒಳಗ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಕುರಿಗಳು ನಿಲ್ತಾವ್. ಒಂದ್ ಇದ್ರೊಳಗ ಒಂದ್ ಮೇಲು, ಉಳ್ದಿದ್ದು ಎಲ್ಲ ಫಿಮೇಲ್ ಅನ್ನ ನಾವು ಇಲ್ಲಿ ಹಾಕ್ತೇವಿ. ಅದೇ ರೀತಿ ಆ, ಒಟ್ಟು ಇವಕ್ಕ ಹೊರಗಡೆ ಕೂಡ ನಾವು ಸ್ಟಾಲ್ ಫೀಡಿಂಗ್ ಅಷ್ಟೇ ಅಲ್ಲದೆ ಹೊರಗಡೆ ಕೂಡ ಇವನ್ನ ನಾವು ಈ ಮಳೆ ಇಲ್ಲ ಟೈಮ್ನಾಗ ಮೇಯ್ಸ್ಕೊಂಡ್ ಬರುವಂತ ಕೆಲಸ ಕೂಡ ಮಾಡ್ತೇವೆ. ಒಂದ್ ವರ್ಷಕ್ಕ ಇದು ಒಂದ್ ಹನ್ನೆರಡರಿಂದ ಹದಿಮೂರು ತಿಂಗಳಿಗೆ ಎರಡ್ ಸಲ ಮರಿಯನ್ನ ಹಾಕ್ತೈತಿ ಕುರಿ. ಇದು ಅಮೀನಗಡ ಎಳಗ ಅಂತೇಳಿ ಎಳಗ ತಳಿ ಕುರಿ ಆಗೈತಿ. ಇದು ಒಂದ ಮರಿ ಹಾಕ್ತೈತಿ. ಎಲ್ಲಾರ ಒಂದ್ ನೂರಕ್ ಒಂದು ಎರಡು ಮಾತ್ರ ಎರಡು ಮರಿಗಳನ್ನ ಹಾಕ್ತಾವ. ಇವೆಲ್ಲ ಒಂದೊಂದ್ ಮರಿ ಹಾಕುವಂತ ಕುರಿ. ಅಂದ್ರ ಒಂದ್ ವರ್ಷದಲ್ಲಿ ಎರಡ್ ಸಲ ಮರಿ ಹಾಕ್ತೈತಿ. ಹನ್ನೆರಡರಿಂದ ಹದಿಮೂರು ತಿಂಗಳದಾಗ ಎರಡ್ ಸಲ ಮರಿ ಹಾಕ್ತೈತಿ. ಅಂದ್ರ ಐದ್ನೂರ್ ಕುರಿ ಎರಡ್ ಸಲ ಮರಿ ಹಾಕೋದ್ರಿಂದ ನಮಗ ಒಂದ್ ಸಾವಿರ ಮರಿ ಒಂದ್ ವರ್ಷಕ್ಕ ಹನ್ನೆರಡರಿಂದ ಹದಿಮೂರು ತಿಂಗಳಿಗೆ ಒಂದ್ ಸಾವಿರ ಮರಿ ಬರ್ಬೇಕು. ಪ್ಲಸ್ ಅದಕ್ಕ ಡೆತ್ ರೇಷಿಯೋ ಅಥವಾ ಯಾವ್ದೋ ಮರಿ ಹಾಕ್ಲಿಲ್ಲ ಅಥವಾ ಒಂದ ಮರಿ ಹಾಕ್ತು ಹಂಗೇನೋ ಇರೋದ್ರಿಂದ ಒಂದ್ ತರ್ಟಿ ಪರ್ಸೆಂಟ್ ನಾವು ಡೆತ್ ರೇಷಿಯೋ ಹೊಡ್ಕೊಂಡ್ರು ಕೂಡ ಒಂದ್ ಸೆವೆನ್ ಹಂಡ್ರೆಡ್ ಮರಿ ನಮ್ಗೆ ಒಂದ್ ಏಳ್ನೂರ್ ಮರಿ ಮಾರಾಟಕ್ಕ ಒಂದ್ ವರ್ಷದಾಗ ಒಂದ್ ಏಳ್ನೂರ್ ಮರಿ ಮಾರಾಟಕ್ಕೆ ಸಿಗ್ತಾವ. ನಾವು ಒಂದ್ ಮರಿಯಿಂದ ಸುಮಾರು ಆರ್ ಸಾವಿರದಿಂದ ಎಂಟ್ ಸಾವಿರ ಒಂದ್ ಮರಿ ಮಾರಾಟ ಮಾಡ್ತೇವಿ. ಅಂದ್ರ ಮಿನಿಮಮ್ ಒಂದ್ ಏಳ್ ಸಾವಿರ ರೂಪಾಯಿ ಒಂದ್ ಮರಿಗೆ, ಅಂದ್ರ ಏಳ್ನೂರ್ ಮರಿಗೆ ಒಂದ್ ವರ್ಷಕ್ಕ ನಲ್ವತ್ತೊಂಬತ್ತು ಲಕ್ಷ ರೂಪಾಯಿ ಇದರಿಂದ ಆದಾಯ ಬರ್ತೈತಿ. ಇನ್ನ ಖರ್ಚು ಅಂತ ಬಂದ್ರ ಎರಡು ಲೇಬರ್ ಇಟ್ಕೊಂಡಿವಿ ನಾವು, ಮನೆಯವ್ರ ಇಬ್ರು ಕೆಲಸ ಮಾಡ್ತೇವಿ. ನಾಲ್ಕ್ ಲೇಬರಿಂದ ನಾವು ಇದ್ರಾಗ ಖರ್ಚು ತೆಗೆದ್ರು ಮೆಡಿಸನ್ ಅಂತೇಳಿ ಒಂದ್ ಲಕ್ಷ ತೆಗೆದ್ರು ಕೂಡ ಒಂದ್ ಲೇಬರಿಗೆ ಒಂದ್ ಲಕ್ಷ, ಆಮ್ಯಾಗ ನಾಲ್ಕ ಲೇಬರ್ ಅಂದ್ರೆ ನಾಲ್ಕು ಲಕ್ಷ ಆಯ್ತು. ಒಂದ್ ಲಕ್ಷ ಒಂದ್ ವರ್ಷಕ್ಕೆ ಮೆಡಿಸನ್ ಅನ್ಕೊಂಡ್ರು ಕೂಡ ಅಂದ್ರೆ ಇದಕ್ ಫೀಡಿಂಗಿಗೆ ನಾನು ಇಲ್ಲಿ ನಾಲ್ಕು ಎಕರೆಯಲ್ಲಿ ಏನ್ ಬೆಳೆದೇನ್ ಪೌಡರ್ ಅದನ್ನೆಲ್ಲ ಹಾಕ್ತೀನಿ. ಜೊತೆಗೆ ನಮ್ದು ಇನ್ನು ಉಳಿದ ಜಮೀನಿನಲ್ಲಿ ಏನು ನಾವು ಡ್ರೈ ಪೌಡರ್ ಏನ್ ಬರ್ತೈತಿ ಅಂದ್ರೆ ಹೊಟ್ಟು ಮೇವು ಆ ತರ ಅದನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಕೂಡ ಇವಕ್ಕ ಬಳಕೆ ಮಾಡ್ಕೊಂತೇವಿ. ಮತ್ತ ಇದರಿಂದ ಬಂದಿರತಕ್ಕಂತ ಹಿಕ್ಕಿ ಏನ್ ಬೀಳ್ತೈತಿ ಕೆಳಗಡೆ, ಆ ಹಿಕ್ಕಿ ಒಂದ್ ತಿಂಗಳಿಗೆ ಆ ಒಂದ್ ಲಕ್ಷ ರೂಪಾಯಿದ್ದು ನಾವು ಆ ಹಿಕ್ಕಿಯನ್ನ ಮಾರಾಟ ಮಾಡುವಂತದ್ ಮಾಡ್ತೇವಿ. ಅಂದ್ರೆ ಹನ್ನೆರಡು ತಿಂಗಳಿಗೆ ಒಂದ್ ಹನ್ನೆರಡು ಲಕ್ಷ ರೂಪಾಯಿದ್ದು ಅದನ್ನ ನಾವು ಈ ಇದರ ಖರ್ಚು ವೆಚ್ಚಕ್ಕೆ ಬಳಕೆ ಮಾಡ್ಕೊಂತೀವಿ. ಬೀಳುವಂತ ಕುರಿ ಗೊಬ್ಬರ ಆ ಕಡೆ ಶಿರಸಿ, ಸಿದ್ದಾಪುರ ಆ ಕಡೆದವರೆಲ್ಲ ಅಡಿಕೆ ತೋಟಕ್ಕೆ ಈ ಗೊಬ್ಬರನ ಖರೀದಿ ಮಾಡ್ತಾರ. ಒಂದ್ ಲಕ್ಷ ರೂಪಾಯಿ ಗೊಬ್ಬರ ಒಂದ್ ತಿಂಗಳಿಗೆ ಒಂದ್ಸತಿ ಮಾರಾಟ ಮಾಡ್ತೀವಿ. ಈ ಕು ಐದ್ನೂರು ಕುರಿಗಳಿಗೆ ಹಸಿ ಹುಲ್ಲು ಅಂತೇಳಿ ನಾವು ನಾಲ್ಕು ಎಕರೆದಾಗ ಇದು ಸೂಪರ್ ನೇಪಿಯರ್, ಆಮ್ಯಾಗ ಈ ಸಿ ಎಫ್ ತರ್ಟಿ ಒನ್ ಅಂತೇಳಿ ಬಹುವಾರ್ಷಿಕ ಮೇವಿನ ಜೋಳ, ಆ ಕಡೆ ಮುಂದ ಯಾವ್ದು ಕುದುರೆ ಮೆಂತೆ ಹಚ್ಕೊಂಡಿವ್ರಿ. ಇಲ್ಲಿ ಈ ಕಡೆ ಬೇಲಿ ಮೆಂತೆ ಒಂದ್ ನಾಲ್ಕು ತರ ಮೇವನ್ನ ಬೆಳಿತೀವಿ. ಈ ಮೇಲ್ಗಡೆ ಏನ್ ಶರ್ಟ್ ಮೇಲ್ಗಡೆ ಬಿದ್ದಂತ ನೀರನ್ನೆಲ್ಲಾನು ರೇನ್ ವಾಟರ್ ಅಂದ್ರ ರೇನ್ ಹಾರ್ವೆಸ್ಟಿಂಗ್ ಅಂತೇಳಿ ಈ ಪೈಪ್ ಮುಖಾಂತರ ಇಲ್ಲಿ ಒಂದು ಸಣ್ಣ ಕೃಷಿ ಹೊಂಡನ್ ಮಾಡ್ಕೊಂಡು ಇಲ್ಲಿ ಆ ನೀರನ್ನ ಸ್ಟೋರೇಜ್ ಮಾಡ್ತೀವಿ. ಆ ನಂತರ ಇದ್ರ ಬಾಜುನ ನಮ್ ಬೋರ್ವೆಲ್ ಇರೋದ್ರಿಂದ ಆ ನೀರ್ ಇಲ್ಲಿ ಬಾಜು ನಿಲ್ಲೋದ್ರಿಂದ ನಮಗ ರೀಚಾರ್ಜ್ ಅಂದ್ರ ಬೋರ್ವೆಲ್ ರೀಚಾರ್ಜ್ ಕೂಡ ಇದ್ರ ಇದರಿಂದನ ನಮಗ ರೀಚಾರ್ಜ್ ಆಗುತ್ತೆ. ಕೆಳಗಡೆ ಕುರಿ ಸಾಕಾಣಿಕೆ, ಅದ್ರ ಕೆಳಗಡೆನ ಜವಾರಿ ಕೋಳಿ ಸಾಕಾಣಿಕೆ ಕೂಡ ಮಾಡೀವಿ. ಈಗ ನಮ್ಮ ಒಂದ್ ಎರಡ್ನೂರ್ ಕೋಳಿ ಇದ್ದು ಮೊದ್ಲ, ಈಗ ಸ್ವಲ್ಪ ಕಡಿಮೆ ಆಗ್ಯಾವು ಕೋಳಿ. ಈ ಕುರ್ ಜವಾರಿ ತತ್ತಿಯನ್ನ ನಾವ್ ಇಲ್ಲೇ ಊರಾಗನ ಮಾರಾಟ ಮಾಡ್ತೇವಿ. ಒಂದ್ ಇಪ್ಪತ್ತು ರೂಪಾಯಿಗೆ ಒಂದ್ ತತ್ತಿ ನಾವು ಮಾರಾಟ ಮಾಡ್ತೇವಿ. ಇದಕ್ಕೆ ಜೊತೆಗೆ ಈ ದೇಶಿ ತಳಿ ಆಕಳುಗಳು ಮತ್ತೆ ಎತ್ತುಗಳನ್ನ ಸಾಕಿದೀವಿ. ಅದರ ಜೊತೆಗೆ ಇಲ್ಲಿ ನಾವು ಬಹಳ ಕಡಿಮೆ ಖರ್ಚಿನಲ್ಲಿ ಗ್ವಾದ್ಲಿ ಏನಂತೇವೆ ನಮ್ಮ ಹಳ್ಳಿ ಆಡು ಭಾಷೆ ಒಳಗ, ಈ ಗ್ವಾದ್ಲಿ ಮೇವ್ ತಿನ್ನಾಕ ಇವಕ್ಕ ಬಹಳ ಕಡಿಮೆ ಖರ್ಚಿನ್ಯಾಗ ಈ ಬ್ಯಾ ಪ್ಲಾಸ್ಟಿಕ್ ಬ್ಯಾರಲ್ನ ಕೊರೆದು ಇಲ್ಲಿ ಈ ಕಬ್ಬಿಣದೊಳಗೆ ಇದನ್ನ ಮಾಡಿದ್ರಿಂದ ಇದ್ರದ್ದು ಏನ್ ಅಡ್ವಾಂಟೇಜ್ ಅಂದ್ರೆ ಉಣ್ಣಿ ಅದು ಏನ ಆ ತರ ಗಲೀಜ್ ಆಗೋಂಗಿಲ್ಲ, ವಾಷಬಲ್ ಮಾಡ್ಬೋದು, ಬೇಕಾದಂಗ ತೊಳಿಬಹುದು. ಇಲ್ಲಿ ಒಳಗಡೆ ನಮ್ಮ ಆ, ಹೈನುಗಾರಿಕೆ ಅಂದ್ರೆ ಎಮ್ಮಿ, ಆಕಳ, ಜರ್ಸಿ ಆಕಳ ಕೂಡ ಇಲ್ಲಿ ಒಳಗಡೆ ಇನ್ನೊಂದ್ ಕಡೆ ಇದಾವ. ಧಾರವಾಡ ಜವಾರಿ ಎಮ್ಮಿ ಮತ್ತು ಒಂದು ಜರ್ಸಿ ಆಕಳ ಕೂಡ ಅದಾವ.